ವಯನಾಡಿನ ಕಾಡು ಮೊಟ್ಟೆಗಳು, ಮಂಜಿನ ನಗರಿಯಲ್ಲಿ ಬೆಳೆದ ತೋಟಗಾರಿಕಾ ಬೆಳೆಗಳು, ನರ್ಸರಿಯ ಹೂವಿನ ಗಿಡಗಳು, ರೈತರಿಗೆ ಅಗತ್ಯವಿರುವ ಯಂತ್ರೋಪಕರಣಗಳು, ಮನೆಗೆ ಬೇಕಾದ ಅಗತ್ಯ ವಸ್ತುಗಳು, ಅಲ್ಲೇ ಪಕ್ಕದಲ್ಲಿ ಫುಡ್ ಕಾರ್ನರ್, ಒಂದೇ ಸೂರಿನಡಿ ಎಲ್ಲವೂ ಲಭ್ಯವಿದ್ದು ಜನಜಾತ್ರೆಯೇ ಕಂಡುಬರ್ತಿದೆ. ಇದು ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಕೊಡಗು ಜಿಲ್ಲಾಡಳಿತ ಹಾಗೂ ತೋಟಗಾರಿಕಾ ಇಲಾಖೆ ಏರ್ಪಡಿಸಿರುವ ವಸ್ತು ಪ್ರದರ್ಶನದ ದೃಶ್ಯಾವಳಿಗಳು. ಎಂಟ್ರಿಯಲ್ಲೇ ಬಗೆ ಬಗೆಯ ಪುಷ್ಪಗಳು ಮಂದಹಾಸ ಬೀರುತ್ತಾ ಗ್ರಾಹಕರನ್ನು ಸ್ವಾಗತಿಸುತ್ತಿವೆ. ವಿರಾಜಪೇಟೆಯ ಮೂಕಾಂಬಿಕಾ ನರ್ಸರಿ ಅಂಡ್ ಗಾರ್ಡನಿಂಗ್ ಐದನೇ ಬಾರಿಗೆ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಳ್ಳುತ್ತಿದ್ದು, ವೈವಿಧ್ಯಮಯ ಹೂವಿನ ಗಿಡಗಳು ಕ್ಷಣ ಮಾತ್ರದಲ್ಲೇ ಖಾಲಿಯಾಗ್ತಿವೆ. ವಿಧ ವಿಧದ ಪುಷ್ಪಗಳನ್ನು ಕಂಡ ಮಹಿಳೆಯರಂತೂ ಖರೀದಿಗೆ ಮುಗಿಬೀಳ್ತಿದ್ದಾರೆ. ಕೈಗೆಟುಕುವ ದರದಲ್ಲಿ ಗಿಡಗಳನ್ನು ಮಾರಾಟ ಮಾಡ್ತಿರುವುದಾಗಿ ತಿಳಿಸಿದ ವಿಷ್ಣು ಪೊನ್ನಣ್ಣ, ಗ್ರಾಹಕರಿಂದ ಉತ್ತಮ ಸ್ಪಂದನೆ ಸಿಗುತ್ತಿರುವುದಾಗಿ ಚಿತ್ತಾರದೊಂದಿಗೆ ಸಂತಸ ವ್ಯಕ್ತಪಡಿಸಿದರು.
ನಾವು ಮೂಕಾಂಬಿಕಾ ನರ್ಸರಿ ಆ್ಯಂಡ್ ಗಾರ್ಡನಿಂಗ್ ಅಂತ. ನಾವು ಬೇಸಿಕ್ಲಿ ವಿರಾಜ್ಪೇಟ್ ಮತ್ತು ನಮ್ಮದು ಸಕಲೇಶ್ಪುರದಲ್ಲಿ ಇದೆ ಪ್ರೊಡಕ್ಷನ್. ಸೊ ನಮ್ಮದು ಬೇಸಿಕ್ಲಿ ಬಂದುಬಿಟ್ಟು ಫ್ಲವರಿಂಗ್ ಪ್ಲ್ಯಾಂಟ್ಸ್ ಮತ್ತು ಸೀಸನಲಿ ಅಗ್ರಿಕಲ್ಚರ್ ಪ್ಲ್ಯಾಂಟ್ಸು ಇದೆ, ಲೈಕ್ ಕಾಫಿ, ಪೆಪ್ಪರ್ ಮತ್ತು ಎರಕನಟ್ ಎಲ್ಲ, ಎಲ್ಲ ಥರ ವೆರೈಟೀಸ್ ಇದೆ. ಮತ್ತು ನಮ್ಮದೇ ಆದ ಓನ್ ಪ್ರೊಡಕ್ಷನ್ ಇದೆ, ಲೈಕ್ ಬೋಗನ್ವಿಲ್ಲ ಗ್ರಾಫ್ಟಿಂಗ್ ಆಗಲಿ ಮತ್ತು ಅವಕಾಡೋದು ಒಂದು ಹೊಸ ವೆರೈಟಿ ನಮ್ಮಲ್ಲೇ ಇದೆ, the red Thomson variety ಅಂತ. ಸೊ ನಾವು ಎಲ್ಲ ಥರ ಗಿಡಗಳು ನಾವು ಮಾರ್ತೀವಿ. ಸೊ ನಮ್ಮದು ಮತ್ತು ಆರ್ಡರ್ಸ್ ಯಾವುದಾದ್ರು ಪರ್ಟಿಕ್ಯುಲರ್ ವೆರೈಟೀಸ್ ಬೇಕು ಅಂದರೆ ನಾವು ಬೇರೆ ಕಡೆಯಿಂದ ತರಿಸಿ ಸೋರ್ಸ್ ಮಾಡಿ ಅದನ್ನು ಕೂಡ ನಾವು ಮಾಡ್ತೀವಿ. ಸೊ ಹಾಗೆ ಇವತ್ತು ತೋಟಗಾರಿಕೆ ಇಲಾಖೆಯಿಂದ ಒಂದು ಫ್ಲವರ್ ಶೋ ಏನು ನಡೀತಾ ಇದೆ, ಸೊ ಅಲ್ಲಿ ನಾವು ಸ್ಟಾಲ್ ಇಟ್ಟಿದ್ದೀವಿ. ಇದು ನಮ್ಮದು ಐದನೇ ವರ್ಷದ ಸ್ಟಾಲ್ ನಾವು ಇಡ್ತಾ ಇರೋದು. ಸೊ ಎವ್ರಿ ಇಯರ್ ನಾವು ಬರ್ತೀವಿ. ಸೊ ಒಳ್ಳೆ ಫುಟ್ಫಾಲ್ ಚೆನ್ನಾಗಿದೆ ಮತ್ತು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಮತ್ತು ಎಲ್ಲರೂ ಎಲ್ಲ ಥರ ವೆರೈಟೀಸ್ ಇರೋದ್ರಿಂದ, ಎಲ್ಲ ಥರ ಜನರು ಬರೋದ್ರಿಂದ ನಮಗೆ ಒಳ್ಳೆ ವ್ಯಾಪಾರ ಅಂತೂ ಚೆನ್ನಾಗಿ ನಡೀತದೆ. ಮತ್ತು ನಾವು ಆನ್ಲೈನ್ ಆರ್ಡರ್ಸು ಕೂಡ ತಗೊಳ್ತೀವಿ. ಯಾರಿಗಾದ್ರೂ ಬೇಕಂದರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ, ವಾಟ್ಸಪ್ ಮಾಡಿದ್ರೆ ನಾವು ಅವ್ರ ಮನೆಗೂ ಕಳಿಸ್ಕೊಡೋಂಥ ಇದಿದೆ. ಮತ್ತು ರೇಟು ನಮ್ಮದು ರೀಸನಬಲ್ ಇರುತ್ತೆ. ವಿತ್ ಡೆಲಿವರಿ ಕೂಡ ಇದೇ ಪ್ರೈಸಲ್ಲಿ ನಾವು ಕೊಡ್ತಾ ಇದ್ದೀವಿ.
ಇದರ ಮತ್ತೊಂದು ಬದಿಯಲ್ಲಿ ಕಾಡು ಕೋಳಿಯ ಮೊಟ್ಟೆಗಳು ಗಮನ ಸೆಳೆಯುತ್ತಿವೆ. ವಯನಾಡ್ನಲ್ಲಿ ಫಾರ್ಮ್ ಹೊಂದಿರುವ ಕರೀಂ ಎಂಬವರು ಮೊದಲ ಬಾರಿಗೆ ಮಡಿಕೇರಿಯ ವಸ್ತು ಪ್ರದರ್ಶನದಲ್ಲಿ ಮಳಿಗೆ ತೆರೆದು ವ್ಯಾಪಾರದಲ್ಲಿ ತೊಡಗಿದ್ದಾರೆ. ಕೌಜುಗ ಕೋಳಿ, ನಾಟಿ ಕೋಳಿಯ ಮೊಟ್ಟೆ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ನಿತ್ಯ ಸೇವನೆ ಮಾಡುವುದು ಉತ್ತಮ ಎನ್ನುತ್ತಾರೆ ಕರೀಂ.
Every week we are supply, we are coming from Wayanad. ಕಾಡಮೊಟ್ಟೆ, അതേപോലെ ಗಿರಿರಾಜ, ನಾಟಿ ಮೊಟ್ಟೆ, ಇದೆಲ್ಲ 270 tray, full tray ಕೊಡ್ತಾರೆ. ಇದು 6000 ಕಾಡಕೋಳಿ ಇದೆ ನಮ್ಮದು ಫಾರ್ಮ್. ಅದು ನಾಟಿ ಮೊಟ್ಟೆ ಜಾಸ್ತಿ ಇದೆ. ಎಲ್ಲ ವೀಕ್ಲಿ ಇದು ಸಪ್ಲೈ ಇದೆ. ಇದು ಫ್ಲವರ್ ಶೋಕ್ಕೆ ಇಲ್ಲಿ ಬಂದಿದೆ. ಈಗ ಚೆಕ್ ಮಾಡಿ ನೋಡಿ, ಮಡಿಕೇರಿ ಸಪ್ಲೈ ಆಗದ ಎವ್ರಿ ಡೇ ಇಲ್ಲಿ ಸ್ಟಾಲ್ ಮಾಡ್ದು ಬೇರೆ.
ನೀವು ಎಲ್ಲೆಲ್ಲ ಸಪ್ಲೈ ಮಾಡ್ತಿರೋದು?
നമ്മൾ വയനാട്, കാലിക്കറ്റ്, ഇതിപ്പോൾ ಫಸ್ಟ್ ಟೈಮ್ ಇಲ್ಲಿ ಕೊಡಗು, ಕೂರ್ಗ್. ಹಾಂ, ಬಿಸ್ನೆಸ್ ಚೆನ್ನಾಗಿದೆ, കുഴപ്പമില്ല.
ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ?
ಹೆಲ್ತ್ ಬೆನಿಫಿಟ್ ಕಾಡಮುಟ್ಟೆ very good health, very well for health. Okay, every day two piece, three piece eating the very good.
ತೋಟಗಾರಿಕಾ ಇಲಾಖೆಯಿಂದ ಮಾವು, ಸೇಬು, ಹಲಸು, ದಾಳಿಂಬೆ ಮತ್ತಿತರ ಹಣ್ಣಿನ ಗಿಡಗಳನ್ನು ಮಾರಾಟಕ್ಕಿಡಲಾಗಿದೆ. ಪಶುಪಾಲನಾ ಮತ್ತು ವೈದ್ಯಕೀಯ ಸೇವಾ ಇಲಾಖೆಯಿಂದ ಹಸು, ಎತ್ತು, ಎಮ್ಮೆ, ಕೋಣಗಳ ಆಕಸ್ಮಿಕ ಸಾವಿಗೆ ಆಪತ್ತು ನಿಧಿ ಸೇರಿದಂತೆ ರಾಸುಗಳ ಕುರಿತ ಮಾಹಿತಿ ಒದಗಿಸಲಾಗ್ತಿದೆ. ಹೊರಜಿಲ್ಲೆಯವರು ವಿವಿಧ ಮಳಿಗೆಗಳನ್ನು ತೆರೆದಿದ್ದಾರೆ. ಸಾವಯವ ಸಿರಿಧಾನ್ಯಗಳು, ಬಾಡಿ ಮಸಾಜರ್, ಮಕ್ಕಳಿಗೆ ಪ್ರಿಯವಾದ ಆಟಿಕೆಗಳು, ಬಟ್ಟೆ, ಪಾದರಕ್ಷೆ, ಗೃಹೋಪಯೋಗಿ ವಸ್ತುಗಳ ಮಾರಾಟ ಬಲು ಜೋರಾಗಿ ನಡೀತಿದೆ. ಇದೇ ಸ್ಥಳದಲ್ಲಿ ಫುಡ್ ಕಾರ್ನರ್ ಸಹ ಇದ್ದು, ಗೋಬಿ, ಪಕೋಡ, ಬಜ್ಜಿ ಮತ್ತಿತರ ಬಿಸಿ ಬಿಸಿಯಾದ ಕರಿದ ತಿಂಡಿಗಳು ಬಾಯಿ ಚಪ್ಪರಿಸುವಂತಿದೆ. ಒಟ್ನಲ್ಲಿ ಗಾಂಧಿ ಮೈದಾನದಲ್ಲಿ ಜನಜಂಗುಳಿ ಏರ್ಪಟ್ಟಿದೆ. ಜನವರಿ 24ರಿಂದ ರಾಜಾಸೀಟ್ನಲ್ಲಿ ಫಲಪುಷ್ಪ ಪ್ರದರ್ಶನದ ಜೊತೆಗೆ ಗಾಂಧಿ ಮೈದಾನದಲ್ಲಿ ವಸ್ತು ಪ್ರದರ್ಶನವೂ ನಡೆಯುತ್ತಿದ್ದು, ಜನವರಿ 26ರವರೆಗೆ ಇರಲಿದೆ. ರಜೆಯ ಮಜಾ ಕಳೆಯಲು ಸ್ಥಳೀಯರು, ಪ್ರವಾಸಿಗರು ನೂರಾರು ಸಂಖ್ಯೆಯಲ್ಲಿ ಇತ್ತ ಆಗಮಿಸುತ್ತಿದ್ದು, ಭರ್ಜರಿ ವ್ಯಾಪಾರ ನಡೀತಿದೆ. Chittara news, Madikeri.